Hi friends, LK Study Circle YouTube ಚಾನಲ್ಗೆ ಸ್ವಾಗತ. ಸ್ನೇಹಿತರೆ, ಇಂದು ಈ ವಿಡಿಯೋ ಸೆಷನಲ್ಲಿ ಕರ್ನಾಟಕ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ತುಂಬ ಮೇಜರ್ ಆಗಿರ್ತಕ್ಕಂಥ ಪ್ರಶ್ನೆಗಳನ್ನು ತೊಗೊಂಬಂದಿ ಸ್ನೇಹಿತರೆ. ಈ ವಿಡಿಯೋ ಸೆಷನಲ್ಲಿ ಈ ಒಂದು video session PC, PSI, SDA, FDA ಮತ್ತು CAR, DAR ಎಕ್ಸಾಮ್ಗೂ ಕೂಡ ಅನುಕೂಲ ಆಗುತ್ತೆ. ಜೊತೆಗೆ PDO exam ಕೂಡ ತುಂಬ ಅನುಕೂಲ ಆಗುತ್ತೆ ಸ್ನೇಹಿತರೆ. ಈ ವಿಡಿಯೋನ ಸ್ಕಿಪ್ ಮಾಡದೆ ಕಂಪ್ಲೀಟಾಗಿ ನೋಡಿ, 10 ಪ್ರಶ್ನೆಗಳಿಗೆ ಉತ್ತರಿಸುವಂಥ ಒಂದು ಪ್ರಯತ್ನ ಆಗಿರುತ್ತೆ ಸ್ನೇಹಿತರೆ. ಸೊ ಮೊದಲನೇ ಪ್ರಶ್ನೆ ನೋಡ್ತಾ ಹೋಗೋಣ ಸ್ನೇಹಿತರೆ. ಕರ್ನಾಟಕ ಇತಿಹಾಸಕ್ಕೆ ಸಂಬಂಧಪಟ್ಟ ಹಾಗೆ ಕಬ್ಬನ್ ಪಾರ್ಕ್ನ ನಿರ್ಮಾಪಕರು ಯಾರು ಅನ್ನುವಂಥದ್ದು ಪ್ರಶ್ನೆ. Options Mark Cubbon, J.D. Gordon, John Mead and Bowring ಅನ್ನುವಂಥದ್ದು. ಸೊ ಕಬ್ಬನ್ ಪಾರ್ಕ್ನ ನಿರ್ಮಾಪಕರು ಜಾನ್ ಮೀಡ್ ಅನ್ನುವಂಥವ್ರಾಗ್ತಾರೆ ಸ್ನೇಹಿತರೆ. ಇನ್ನು ಎರಡನೇ ಪ್ರಶ್ನೆ ನೋಡ್ತಾ ಹೋಗೋಣ. ನವಕೋಟಿ ನಾರಾಯಣ ಎಂಬ ಬಿರುದು ಯಾರದು? Option Chikkadevaraja Odeya, Sir M Visvesvaraya, Kanteerava Narasaraja Odeya, Nalvadi Krishnaraja Odeya. Navakoti Narayana ಎಂಬ ಬಿರುದನ್ನು ಹೊಂದಿರತಕ್ಕಂಥವರು ಚಿಕ್ಕದೇವರಾಜ ಒಡೆಯರು. ವೆರಿ ವೆರಿ ಇಂಪಾರ್ಟೆಂಟ್ ಆಗ್ತದೆ ಸ್ನೇಹಿತರೆ. ಕರ್ನಾಟಕ ಇತಿಹಾಸಕ್ಕೆ ಸಂಬಂಧಪಟ್ಟಾಗೆ PC, PSI ಇಲ್ಲಂತೂ ಡೈರೆಕ್ಟ್ ಕ್ವಶನ್ಸ್ ಬರುವಂಥ ಅವಕಾಶ ತುಂಬ ಚಾನ್ಸಸ್ ಇದೆ. ವೆರಿ ಕೇರ್ಫುಲ್ಲಾಗಿ ಗಮನಿಸಿ ಉತ್ತರಾನ ಅಂತಕ್ಕಂಥದ್ದು. ಇನ್ನು ಮೂರನೇ ಪ್ರಶ್ನೆ ನೋಡ್ತಾ ಹೋಗೋಣ ಸ್ನೇಹಿತರೆ, ವೆರಿ ಇಂಪಾರ್ಟೆಂಟ್. ಕನ್ನಡದ ಮೊದಲ ಪತ್ರಿಕೆ ಯಾವುದು ಅನ್ನುವಂಥದ್ದು ಪ್ರಶ್ನೆ. Options Samyukta Karnataka, option B Mangaluru Samachara, option 3 Vijaya Karnataka, option 4 Kannadaprabha. ಕನ್ನಡದ ಮೊದಲ ಪತ್ರಿಕೆ ಮಂಗಳೂರು ಸಮಾಚಾರ ಅನ್ನುವಂಥದ್ದಾಗುತ್ತೆ. 1842ರಲ್ಲಿ ಇದು ಆರಂಭ ಆಯಿತು ಅನ್ನುವಂಥದ್ದು ವಿಶೇಷ ಸ್ನೇಹಿತರೆ. ಅದು ಮಂಗಳೂರು ಸಮಾಚಾರ ಅಂತಕ್ಕಂಥದ್ದಾಗುತ್ತೆ. ಇನ್ನು ನಾಲ್ಕನೆಯ ಪ್ರಶ್ನೆ ನೋಡ್ತಾ ಹೋಗೋಣ ಸ್ನೇಹಿತರೆ. ಕರ್ನಾಟಕದ ಗಾಂಧಿ ಯಾರು ಅನ್ನುವಂಥದ್ದು ಪ್ರಶ್ನೆ ಆಗುತ್ತೆ. Very important. Option 1 KC Reddy, option 2 S Nijalingappa, option 3 Hardekar Manjappa, option 4 Siddalingaiah. So ಕರ್ನಾಟಕದ ಗಾಂಧಿ ಅಂತೇಳಿ ನಾವು ಕರೀತಕ್ಕಂಥದ್ದು ಹಾರ್ಡೇಕರ್ ಮಂಜಪ್ಪನವರನ್ನ ಕರ್ನಾಟಕದ ಗಾಂಧಿ ಅಂತೇಳಿ ಕರೀತಾ ಹೋಗ್ತಾ ಇದ್ದೀವಿ. ಇನ್ನು ಐದನೆಯ ಪ್ರಶ್ನೆ ನೋಡ್ತಾ ಹೋಗೋಣ. ಕರ್ನಾಟಕದ ಕುಲಪುರೋಹಿತ ಎಂದು ಯಾರನ್ನು ಕರಿತೀವಿ ಅನ್ನೋಕ್ಕಂಥದ್ದು ವೆರಿ ಇಂಪಾರ್ಟೆಂಟ್ ಆಗುತ್ತೆ ಸ್ನೇಹಿತರೆ. PC ಮತ್ತು PSIಗೆ ಸಂಬಂಧಪಟ್ಟ option DV Gundappa, Kuvempu, Aluru Venkataraya, Tagadur Ramachandrappa. So ಕರ್ನಾಟಕದ ಕುಲಪುರೋಹಿತ ಅಂತೇಳಿ ಕರೀತಕ್ಕಂಥದ್ದು ಆಲೂರು ವೆಂಕಟರಾಯರು ಅನ್ನುವಂಥದ್ದಾಗುತ್ತೆ. ಇನ್ನು ಆರನೆಯ ಪ್ರಶ್ನೆ ನೋಡ್ತಾ ಹೋಗೋಣ. ಮೋಹನ ತರಂಗಿಣಿಯನ್ನು ರಚಿಸಿದವರು ಯಾರು ಅನ್ನುವಂಥದ್ದು ಪ್ರಶ್ನೆ. ಆಪ್ಷನ್ಸ್ ಪುರಂದರದಾಸರು, ಕನಕದಾಸರು, ವ್ಯಾಸರಾಯರು, ಮೇಲಿನ ಯಾರೂ ಅಲ್ಲ. ಮೋಹನ ತರಂಗಿಣಿ ಅನ್ನುವಂತಹದನ್ನು ಕೃತಿನ ರಚಿಸಿರ್ತಕ್ಕಂಥದ್ದು ಕನಕದಾಸರು ಅನ್ನುವಂಥದ್ದಾಗುತ್ತೆ ಸ್ನೇಹಿತರೆ. ವೆರಿ ಇಂಪಾರ್ಟೆಂಟ್ ಆಗ್ತದೆ. ಇನ್ನು ಮುಂದಿನ ಪ್ರಶ್ನೆ ನೋಡ್ತಾ ಹೋಗೋಣ ಸ್ನೇಹಿತರೆ. ಏಳನೇ ಪ್ರಶ್ನೆ, ಮೈಸೂರಿನ ಓರಿಯೆಂಟಲ್ ಲೈಬ್ರರಿಯನ್ನು ಸ್ಥಾಪಿಸಿದ ದಿವಾನ ಯಾರು ಅನ್ನುವಂಥದ್ದು ಪ್ರಶ್ನೆ ಆಗುತ್ತೆ ಸ್ನೇಹಿತರೆ. So option Diwan Purnaiah, Sir M Visvesvaraya, Rangacharlu, Seshadri Iyer. So ಮೈಸೂರಿನಲ್ಲಿ ಓರಿಯೆಂಟಲ್ ಓರಿಯೆಂಟಲ್ ಲೈಬ್ರರಿನ ಸ್ಥಾಪಿಸಿರ್ತಕ್ಕಂಥದ್ದು ಶೇಷಾದ್ರಿ ಅಯ್ಯರ್ ಅನ್ನುವಂತಹ ದಿವಾನ ಅನ್ನುವಂಥದ್ದಾಗುತ್ತೆ. ಇನ್ನು ಎಂಟನೆಯ ಪ್ರಶ್ನೆ ನೋಡ್ತಾ ಹೋಗೋಣ ಸ್ನೇಹಿತರೆ. ಮೈಸೂರಿನ ಕೊನೆಯ ದಿವಾನರು ಯಾರು ಅನ್ನುವಂಥದ್ದು ಪ್ರಶ್ನೆ. Sir M Mirza Ismail, Sir M Visvesvaraya, Arcot Ramaswamy Mudaliar, Diwan Rangacharlu. So ಮೈಸೂರಿನ ಕೊನೆಯ ದಿವಾನರು ಹೋಗ್ತಕ್ಕಂಥದ್ದು ಆರ್ಕಾಟ್ ರಾಮಸ್ವಾಮಿ ಮೊದಲಿಯಾರ್ ಅನ್ನುವಂಥದ್ದಾಗುತ್ತೆ. ಇನ್ನು ಒಂಬತ್ತನೆಯ ಪ್ರಶ್ನೆ ನೋಡ್ತಾ ಹೋಗೋಣ ಸ್ನೇಹಿತರೆ, ವೆರಿ ಇಂಪಾರ್ಟೆಂಟ್. ಕರ್ನಾಟಕದ ಉಕ್ಕಿನ ಮನುಷ್ಯ ಯಾರು ಅನ್ನುವಂಥದ್ದು ಪ್ರಶ್ನೆ. Hallikeri Gudleppa, KC Reddy, Dhondiya Wagh, RR Diwakar. So ಕರ್ನಾಟಕದ ಉಕ್ಕಿನ ಮನುಷ್ಯ ಅನ್ನುವಂಥ ಬಿರುದನ್ನು ಹೊಂದಿರತಕ್ಕಂಥದ್ದು ಹಳ್ಳಿಕೇರಿ ಗುಡ್ಲೆಪ್ಪ ಅನ್ನುವಂಥದ್ದಾಗುತ್ತೆ. ಇನ್ನು ಈ ವಿಡಿಯೋ ಸೆಷನ್ನ ಕೊನೆಯ ಪ್ರಶ್ನೆ ಅಂಡ್ 10ನೇ ಪ್ರಶ್ನೆ ಯಾವುದಪ್ಪ ಅಂತಂದರೆ, ಸೊ ಕರ್ನಾಟಕದ ಬಾವುಟವನ್ನು ವಿನ್ಯಾಸ ಮಾಡಿದವರು ಯಾರು ಅನ್ನುವಂಥದ್ದು ಪ್ರಶ್ನೆ, very important. Options Ramakrishna Hegde, S Bangarappa, R Gundu Ramamurthy and M Ramamurthy ಅನ್ನುವಂಥದ್ದು. ಸೊ ಕರ್ನಾಟಕದ ಬಾವುಟವನ್ನು ವಿನ್ಯಾಸ ಮಾಡಿರ್ತಕ್ಕಂಥದ್ದು ರಾಮಮೂರ್ತಿ ಅನ್ನುವಂಥವರು ಆಗ್ತಾರೆ ಸ್ನೇಹಿತರೆ. ಸೊ ಒಟ್ಟಾರೆಯಾಗಿ ಈ ವಿಡಿಯೋ ಸೆಷನ್ 10 ಪ್ರಶ್ನೆಗಳಿಗೆ ಉತ್ತರಿಸುವಂಥ ಒಂದು ಪ್ರಯತ್ನ ಆಗಿರುತ್ತೆ ಸ್ನೇಹಿತರೆ. ಸೊ ಯಾರಿನ್ನೂ LK Study Circle YouTube channel subscribe ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ ಧನ್ಯವಾದಗಳು ಸ್ನೇಹಿತರೆ.